ಸಾಲಾಪುರ ಬಳಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಭೂಮಿ ಪೂಜೆ. ಸಣ್ಣ ನೀರಾವರಿ ಇಲಾಖೆಯಿಂದ ರೂಪಾಯಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಅನುದಾನದಲ್ಲಿ ಸಾಲಾಪುರ ಹತ್ತಿರ ಗಡ್ಯಾಳ ಹಳ್ಳಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲಾಗುತ್ತಿದ್ದು, ಸುಮಾರು ಇಪ್ಪತ್ತೈದು ಸಾವಿರ ರೈತರ ಮೂರ್ನೂರು ಎಕರೆ ಭೂ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ದೊರೆಯಲಿದೆ ಎಂದು ವಿಧಾನಸಭೆಯ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಹೇಳಿದರು. ತಾಲೂಕಿನ ಸಾಲಾಪುರ ಹತ್ತಿರ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಗೆ ಶನಿವಾರ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಈ ಹಿಂದೆ ಹತ್ತಾರು ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲಾಗಿದೆ. ಆದರೆ ಗೇಟ್ ಮಾತ್ರ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಹಾಗಾಗಿ ಬ್ರಿಡ್ಜ್ಗೆ ಹೈಡ್ರೋಲಿಕ್ ಗೇಟ್ ಅಳವಡಿಸಬೇಕೆಂದು ಸ್ಥಳದಲ್ಲಿ ಇಲಾಖೆ ಅಭಿಯಂತರಿಗೆ ಸೂಚನೆ ನೀಡಿದರು. ತಾಲೂಕಿನಲ್ಲಿ ಇನ್ನೂ ಹಲವು ಕಡೆಗಳಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಬೇಕೆಂದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಹಂತ ಹಂತವಾಗಿ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ತಾಲೂಕಿನ ಎಲ್ಲ ಭಾಗಗಳಲ್ಲಿ ನೀರಾವರಿ ಸೌಲಭ್ಯ ಒದಗಿಸಲು ಪ್ರಯತ್ನಿಸುವುದಾಗಿ ಅವರು ಭರವಸೆ ನೀಡಿದರು. ಈ ವೇಳೆ ಪರಪ್ಪ ಜಂಗವಾಡ್, ರಂಗನಗೌಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಜಿ ಬಿ ರಂಗನಗೌಡರು, ಕೆಪಿಸಿಸಿ ಮಹಿಳಾ ಕಾರ್ಯದರ್ಶಿ ಮಂಜುಳಾ ದೇವರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಾಲಪ್ಪ ಲಮಾಣಿ, ಮುಖಂಡರಾದ ಸೋಮಶೇಖರ್ ಹಂಪಣ್ಣವರ್, ಗಿರೀಶ್ ಹಂಪಿಹೊಳಿ, ಶಿವಾನಂದ್ ಇಡ್ಗಲ್, ಭರಮಪ್ಪ ಸವದತ್ತಿ, ಪ್ರಕಾಶ್ ಕ್ವಾರಿ, ತಾಯಪ್ಪ ಬಂಡಿವಡ್ಡರ್, ಯಲ್ಲಪ್ಪ ಬಂಡಿವಡ್ಡರ್, ಲಾವಪ್ಪ ಸಂಶಿ, ಪೀರು ತಳವಾರ್ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಲಕ್ಷ ರೂಪಾಯಿಗೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡೋಕ್ಕೋಸ್ಕರ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸುತ್ತಮುತ್ತ ಇರೋ ಹಳ್ಳಿ ಜನಕ್ಕೆಲ್ಲ ಭಾಳ ಅನುಕೂಲ ಆಗಲಿ ಅಂತೇಳಿ ನಾವು
ಮುನ್ನೂರು ಜನ, ಮೂರು ಜನ ನೀರಾವರಿ ಕ್ಷೇತ್ರ ಫಲಾನುಭವಿಗಳು.
ಮೂರು ಮುನ್ನೂರ
ಮುನ್ನೂರು ಜನ ರೀ. ಮೂರ್ನೂರು ಮಂದಿ ಫಲಾನುಭವಿಗಳು ರೀ.
ಮುನ್ನೂರು ಜನ ಫಲಾನುಭವಿಗೆ ಚೆಕ್ ಡ್ಯಾಮ್, ಇದು ಚೆಕ್ ಡ್ಯಾಮ್ ತಾನೇ?
ಹಾಂ, ಎಷ್ಟು ಹೆಕ್ಟರ್ ಆಗುತ್ತೆ?
ಇಲ್ಲ,
ಹಾಂ, Bridge cum barrage.
Bridge cum barrage sir.
Bridge cum barrage ಅರವತ್ತು ಮೀಟ್ರ್.
ಹಾಂ, ನಲ್ವತ್ತು ಮೀಟ್ರ್ ಉದ್ದ ರೀ
ಈಗ ಇದು ಏನು ಮಾಡಿದ್ದೀರಿ ನೀವು? ಗೇಟ್ ಯಾವ ಥರ ಮಾಡ್ಬೇಕಂತ ಮಾಡಿದ್ದೀರಿ?
gate.
Gate sir, M S gate ಐತೆ sir. Actually M S gate ಐತೆ ಸರ್.
ನಾವು ಮೊನ್ನೆ ಮಿನಿಸ್ಟರ್ ಹತ್ರ ಮಾತಾಡಿದ್ವಿ, ಇದು ಹೊಸ ಟೈಪ್ ಅಳವಡಿಸ್ಬೇಕಿಲ್ಲ, ನಾನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏನು ಪ್ರಯೋಜನ ಆಗಲ್ಲ.
ಹೌದು, ಹಾಂ,
ನೀವು ಎಲ್ಲ ತೆಗೆದು ಜೆ ಸಿ ಬಿ ತೆಗೆದು ಇಡ್ತೀರಿ, ತೊಗೊಂಡು ಹೋಗ್ಬಿಡ್ತಾರೆ ಯಾರು.
Okay sir. F R P ಅದ ಎಫ್ ಆರ್ ಪಿ ಅಂದ್ರೆ ಸರ್ ಮ್ಯಾನು ಹೈಡ್ರೋಲಿಕ್ ಅಂದ್ರೆ ಮ್ಯಾಲ ಮ್ಯಾನುವಲಿ.
ಅದಕ್ಕೆ
ಈಗ ಇದನ್ನೆಲ್ಲ ಮ್ಯಾನುವಲ್ ಮಾಡಿ ಸರ್.
ಹಾಂ
ಈಗ ಹೈಡ್ರೋಲಿಕ್ ತಾವು ಹೇಳೋದು ಹೈಡ್ರೋಲಿಕ್ ಸರ್. ನಾನು ಮಾತಾಡ್ತೀನಿ.
ಹೈಡ್ರಾಲಿಕ್ ಮಾತಾಡಿದೀವಿ, ಅವ್ರು ಹೊಸ ಇಂಪ್ರೂವ್ ಮಾಡೋದು ಆದ್ಮೇಲೆ ಮಾಡಿ,
Sure sir, sure sir,
ಹಾಂ ಹಾಂ,
ಸುಮ್ಮನೆ ವೇಸ್ಟ್ ಆಗುತ್ತೆ ಇಲ್ಲ ಅದು.
sure sir, sure.
ಆದ್ದರಿಂದ ಸ್ವಲ್ಪ
ಎಷ್ಟು ಹೆಕ್ಟರ್ ಎಷ್ಟು ಹೆಕ್ಟರ್ ನೀರಾವರಿ?
ಈಗ ಒನ್ನೂರ ಹತ್ತು ಹೆಕ್ಟರ್ ನೀರಾವರಿ ಆಗುತ್ತೆ ಸರ್.
ಒಂದೂರ ಹತ್ತು.
ಒನ್ನೂರ ಹತ್ತು ಹೆಕ್ಟರ್ ನೀರಾವರಿ.
ಹಾಂ,
ಸುತ್ತಮುತ್ತ ಈ ಜನ ಈ ಈ ಕಾರ್ಯ ಕಾಮಗಾರಿಯಿಂದ ಸುಮಾರು ಮುನ್ನೂರ ಹತ್ತು ಐವತ್ತು ಅಲ್ಲ ಮುನ್ನೂರ ಐವತ್ತು ಹೆಕ್ಟರ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾಡಿದೀವಿ.
ಹಾಂ,
ಮುನ್ನೂರ ಐವತ್ತು
ರೈತರೆಲ್ಲ ಅದನ್ನ ಸದುಪಯೋಗ ಪಡಿಸ್ಕೋ ಕೇಳ್ತಾ ಇದ್ವಿ.
ಮುನ್ನೂರ ಮುನ್ನೂರು ಎಕರೆ, ನೂರ ಐವತ್ತು ಹೆಕ್ಟರ್
ನೂರ ಐವತ್ತು ಹೆಕ್ಟರ್.
ನೂರ ಐವತ್ತು ಹೆಕ್ಟರ್, ಮುನ್ನೂರು ಎಕರೆ.
ಹೆಕ್ಟರ್ ಮುನ್ನೂರು ಎಕರೆ,
ಮುನ್ನೂರು ಎಕರೆ ನೂರೈವತ್ತು ಹೆಕ್ಟರ್.
ಹಾಂ, ಹ್ಞೂ ಸರ್.
ಓಕೆ, ಇಷ್ಟು ಮಾಡಿದ್ವಿ. ಟೋಟಲ್ ಇದು ಮೊತ್ತ ಎರಡು ಕೋಟಿ ಐವತ್ತು ಲಕ್ಷ.
ಎರಡು ನೂರ ಐವತ್ತು ಲಕ್ಷ.
ಓಕೆ, thank you, ನಮಸ್ಕಾರ.